Welcome to my channel. ಇವತ್ತಿನ ವಿಡಿಯೋದಲ್ಲಿ ಆಲ್ರೆಡಿ ಒಂದು ಶರ್ಟು, ಒಂದು ಫ್ರಾಕು ಸ್ಟಿಚಿಂಗ್ ಮಾಡಿದ್ದೀನಿ. ಇದು ನೋಡಿ, ಈ ಥರ ನಮ್ಮ ಚಿನ್ಮಯಿಗೆ ಸ್ಟಿಚ್ ಮಾಡಿದ್ದೆ ನಾನು. ಈ ಥರ ಇದೆ. ಒಂದೆರಡು ಲೂಫು, ಫ್ರಂಟ್ ಸೈಡ್ ಎರಡು, ಆಮೇಲೆ ಬ್ಯಾಕ್ ಸೈಡ್ ಎರಡು. ಈ ರೀತಿ ಇದೆ. ಬಟ್ಟೆ ಅಂತೂ ತುಂಬ ಕಡಿಮೆ ಇತ್ತು, ನೆರಿಗೆಗಳು ಸ್ವಲ್ಪ ಸ್ವಲ್ಪ ಇದೆ, ಜಾಸ್ತಿ ನೆರಿಗೆಗಳು ಬಂದಿಲ್ಲ. ನಾನು ನಾರ್ಮಲ್ ನೆರಿಗೆಗಳು ಕೊಟ್ಟಿಲ್ಲ. ಸ್ಕೂಲ್ ಯೂನಿಫಾರ್ಮ್ಗೆ ಯಾವ ಥರ ಕೊಡ್ತಾರೆ ನೋಡಿ, ಯಾವ ಥರ ಕೊಟ್ಟಿದ್ದೀನಿ. ಇದನ್ನು ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ ಈಗ. ಇದು ಶರ್ಟು, ಆಮೇಲೆ ಇದೆರಡು ಚಿಕ್ಕದು 1ನೇ ಕ್ಲಾಸ್ ಮಗುಗೆ ಇದು. ಇದೆರಡು ಶರ್ಟುಗಳು ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಇದೆ. ಇದು ವೇರ್ ಮಾಡಿದಾಗಲೇ ಚೆನ್ನಾಗಿ ಗೊತ್ತಾಗೋದು. ಎರಡು 1ನೇ ಕ್ಲಾಸ್ ಮಗುಗೆ, ಇದು ಥರ್ಡ್ ಸ್ಟ್ಯಾಂಡರ್ಡ್ ಮಗುಗೆ. ಈಗ ಸ್ಕರ್ಟನ್ನು ಸ್ಟಿಚಿಂಗ್ ಮಾಡೋಣ. ಇದು ಒಂದು ಸ್ಟಿಚಿಂಗ್ ಮಾಡ್ತಾ ಇದ್ದೆ, ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪಾಕೆಟ್ ಅಷ್ಟೇ ಅಟ್ಯಾಚ್ ಮಾಡಿದ್ದೀನಿ. ಪಾಕೆಟ್ ಅಟ್ಯಾಚ್ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ಈ ರೀತಿ ನೋಡಿ, ಪಾಕೆಟ್ ಅದು ಬೇರೆ ಥರ, ಇದು ಬೇರೆ ಥರ ಪಾಕೆಟು. ಆಲ್ರೆಡಿ ಒಂದು ಸ್ಕರ್ಟು ಸ್ಟಿಚ್ ಮಾಡಿದ್ದೀನಿ ಅಲ್ವಾ, ಅದಕ್ಕೆ ಬೇರೆ ಥರ ಪಾಕೆಟನ್ನು ಅಟ್ಯಾಚ್ ಮಾಡಿದ್ದೀನಿ. ಇದು ಬೇರೆ ಥರ. ಇದು ತುಂಬ ಈಸಿ ಮೆಥಡು, ನಿಮಗೆ ತೋರಿಸ್ತೀನಿ. ಇದನ್ನು ಕೂಡ ತೋರಿಸ್ತೀನಿ ಸಾಧ್ಯ ಆದರೆ. ಹೈಸ್ಕೂಲ್ ಯೂನಿಫಾರ್ಮ್ ಸ್ಟಿಚಿಂಗು ಯಾವ ಸೈಜು ಏನು ನೋಡಿಕೊಂಡು, ಯಾವ ಸೈಜು ಏನು ಅಂತ ನೋಡೋಣ. ಹೇಗೆ ಕಟಿಂಗ್ ಮಾಡೋದು ಅಂತ ಕೂಡ ತೋರಿಸ್ತೀನಿ, ಹಾಗೆ ಸ್ಟಿಚಿಂಗ್ ಮಾಡೋದು ಕೂಡ ತೋರಿಸ್ತೀನಿ. ಇದು ಕಾಲರ್ ನೆಕ್ ಬರುತ್ತೆ, ತೋರಿಸ್ತೀನಿ. ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಇವಾಗಂತೂ ಸ್ಕೂಲ್ ಯೂನಿಫಾರ್ಮ್ ಸೀಸನು, ಈ ಮಂತು ಜೂನ್ ತಿಂಗಳಂತೂ ಸ್ಕೂಲ್ ಯೂನಿಫಾರ್ಮ್ ಸೀಸನು ಹೆಲ್ಪ್ ಆಗುತ್ತೆ. ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ ವೀಡಿಯೋನ, ಎಡಿಟಿಂಗ್ ಮಾಡಿ. ಲೈವಲ್ಲೇ ನಾನು ಕಟಿಂಗ್ ಮಾಡೋದು, ಮಾತಾಡೋದು, ವಾಯ್ಸ್ ಓವರೆಲ್ಲ ಏನು ಕೊಡಲ್ಲ, ಹಾಗಾಗಿ ಹಾಗೆ ವಿಡಿಯೋನ ಅಪ್ಲೋಡ್ ಮಾಡಿಬಿಡ್ತೀನಿ. ಈಗ ನಾನು ಸ್ಟಿಚಿಂಗ್ ಮಾಡೋದು ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ.
ಇದು ಲೂಪು ಎರಡು ಸ್ಕರ್ಟ್ಗೆ. ಆಮೇಲೆ ಇದು ಪಟ್ಟಿ. ನೆಕ್ಸ್ಟ್ ಇದು ಫ್ರಂಟ್ ಪಾರ್ಟು. 1ನೇ ಕ್ಲಾಸ್ ಮಗುದು, ಅದಕ್ಕೋಸ್ಕರ ಚಿಕ್ಕದಾಗಿದೆ, ತುಂಬ ಚಿಕ್ಕದಿದೆ. ಇದರ ಕೆಳಗೆ ಇದು ಪಟ್ಟಿ ಬರುತ್ತೆ, ಇದ್ರ ಕೆಳಗೆ ಪಟ್ಟಿ ಬರುತ್ತೆ. 2 ಪೀಸ್ ಇದೆ. ಆಮೇಲೆ ಇದು ಬ್ಯಾಕ್ ಪಾರ್ಟ್, ಇದು ಕೂಡ 2 ಪೀಸ್ ಇದೆ. ಬ್ಯಾಕ್ ಸೈಡ್ ಈ ರೀತಿ ಬಂದಿದೆ. ಬ್ಯಾಕ್ ಸೈಡ್ ಬಂದು ನಾನು 2 ಇಂಚು ತೊಗೊಂಡಿದ್ದೀನಿ. ಈಗ 2, ಹೀಗೂ ಕೂಡ 2 ಇಂಚು ತೊಗೊಂಡಿದ್ದೀನಿ 1ನೇ ಕ್ಲಾಸ್ ಮಗುಗೆ. ಇದು ಬಂದು ನೆಕ್ ಟರ್ನಿಂಗ್ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಈಗ ಪಾಕೆಟ್ ಸ್ಟಿಚ್ ಮಾಡೋಣ. ಪಾಕೆಟ್ ಸ್ಟ್ರೈಟಾಗಿದ್ದರೂ ನಡೆಯುತ್ತೆ, ಈ ರೀತಿ ಕೂಡ ಸೇಪಲ್ಲಿ ಕೂಡ ಕಟ್ ಮಾಡ್ಕೊಬೋದು. ನಾನು ಈ ರೀತಿ ಸೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಇದನ್ನು ಅಟ್ಯಾಚ್ ಮಾಡಬೇಕು. 2 ಪೀಸ್ ಇದೆ ನೋಡಿ, 2 ಪೀಸ್ ಇದೆ. ಈ ರೀತಿ ಅಟ್ಯಾಚ್ ಮಾಡ್ಕೊಂಡ್ಬಿಡಬೇಕು. ನೆಕ್ಸ್ಟ್ ಇದನ್ನು ಟರ್ನಿಂಗ್ ಮಾಡ್ಕೊಂಬಿಡೋಣ. ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಸ್ಕರ್ಟ್ಗೆ ಅಟ್ಯಾಚ್ ಮಾಡೋಣ. ಇದು ಒಂದೇ ಪೀಸ್ ಇದೆ. ಈಗ ನಾನು 2 ಪೀಸ್ ಮಾಡ್ಕೋಬೇಕು. ಇದರಲ್ಲಿ ಇಷ್ಟು ಫೋಲ್ಡಿಂಗ್ಗೆ ಅಂತ ಬಿಟ್ಟಿದ್ದೆ, ಇದನ್ನು ಮಾರ್ಕ್ ಮಾಡ್ಕೊತೀನಿ. ನೆಕ್ಸ್ಟ್ ಇದು ಜಾಯಿಂಟ್ ಇದೆ ಅಲ್ವಾ, ಜಾಯಿಂಟನ್ನು ಓಪನ್ ಮಾಡ್ಕೊಳ್ಳೋಣ. ಪಾಕೆಟ್ ಹೇಗೆ ಸ್ಟಿಚ್ ಮಾಡೋದು ಬನ್ನಿ ನೋಡೋಣ. ಇವಾಗ ಈ ರೀತಿ ಇದು ಒಂದು ಪೀಸ್ ಇರುತ್ತಲ್ವ, ಮೇಲೆ ತಗೋಬೇಕು. ಸೇಮ್ ಕಲರ್ ಆಗಿರೋದ್ರಿಂದ ನಿಮಗೆ ಕಾಣಿಸಲ್ಲ, ಎಷ್ಟು ಕಾಣಿಸುತ್ತೋ ನೋಡಿ. ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ನೆಕ್ಸ್ಟು ಇನ್ನೊಂದು ಪೀಸ್ ನೋಡಿ, ಹೀಗೆ ಪಾಕೆಟನ್ನು ಹೀಗಿಡಬೇಕು. ಇದರ ಮೇಲೆ ಸ್ಕರ್ಟ್ ಪೀಸ್ ಇರುತ್ತಲ್ವ, ಇದನ್ನು ಹಾಕಿ ಸ್ಟಿಚ್ ಮಾಡಬೇಕು. ನೀಟಾಗಿ ರಫಿಂಗ್ ಮಾಡ್ಕೊಂಬಿಡಿ. ನೋಡಿ, ಈಗ ಪಾಕೆಟ್ ರೆಡಿ ಆಯಿತು.
ನೆಕ್ಸ್ಟ್ ಇವಾಗ ಇದು ಚಿಕ್ಕ ಮಗು ಆಗಿರೋದ್ರಿಂದ ಒಂದು 5 ಇಂಚು ಬಿಡ್ತೀನಿ. ಸ್ವಲ್ಪ ಜಾಸ್ತಿ ಕೂಡ ಬಿಟ್ಕೋಬೋದು ನೀವು ದೊಡ್ಡವ್ರಿಗೆ ಆದರೆ. ದೊಡ್ಡವ್ರಿಗೆ ಪ್ಯಾಂಟ್ಗೂ ಇದೇ ರೀತಿ ಸ್ಟಿಚ್ ಮಾಡ್ಬೋದು. ಒಂದು 5ರಿಂದ 6 ಇಂಚು ಗ್ಯಾಪ್ ಕೊಟ್ಟು ಒಂದು 5 ಇಂಚು ಗ್ಯಾಪ್ ಕೊಡ್ತಾ ಇದ್ದೀನಿ ನಾನು. ಈ ಸ್ಟಿಚ್ ಪಕ್ಕನೇ ಈ ರೀತಿ ಚೆನ್ನಾಗಿ ರಫಿಂಗ್ ಮಾಡ್ಕೋಬೇಕು. ಒಂದು 2-3 ಸಲ ರಫಿಂಗ್ ಮಾಡಿಕೊಂಡು ನೆಕ್ಸ್ಟು ಕಂಟಿನ್ಯೂ ಮಾಡಬೇಕು. ಪಾಕೆಟ್ ರೆಡಿ ಆಯ್ತು ನೋಡಿ. ಗೊತ್ತೇ ಆಗಲ್ಲ ಪಾಕೆಟ್ ಇರೋದು, ಆ ರೀತಿ ಆಗುತ್ತೆ. ಇಲ್ಲಿ ಜಸ್ಟ್ ಒಂದು ನಾನೊಂದು ಸ್ವಲ್ಪ ಬಟ್ಟೆ ಬಿಟ್ಟಿದ್ನಲ್ವ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. 1 ಇಂಚ್ವರೆಗೂ ಈ ರೀತಿ ಲಾಕ್ ಮಾಡ್ಕೊಂಡ್ಬಿಡ್ತೀನಿ. ಬಟ್ಟೆ ಈ ರೀತಿ ಬಿಟ್ಟಿಲ್ಲ ಅಂದರೆ ಸ್ಟ್ರೈಟಾಗಿ ಬಿಟ್ಟರು ಓಕೆನೆ. ಕರೆಕ್ಟಾಗಿ ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು. ನೋಡಿ ಪಾಕೆಟ್ ರೆಡಿ ಆಯಿತು. ನೋಡಿ, ಇದು ಒಂದು ಭಾಗ, ಇದು 2 ಭಾಗ, ಇದು 3 ಭಾಗ. ಇಲ್ಲಿ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡ್ಕೊತೀನಿ. ಈ ರೀತಿ 4 ಭಾಗಗಳನ್ನು ಮಾಡ್ಕೋಬೇಕಾಗತ್ತೆ. ಆಮೇಲೆ ಪಟ್ಟಿ ಇರುತ್ತಲ್ವ, ಈ ಪಟ್ಟಿ ರೆಡಿ ಬಂದು 25 ಇಂಚ್ ಬೇಕು. ನಾನು ಇಷ್ಟು ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಇದನ್ನು ಬಿಟ್ಟು ಇಲ್ಲಿ 4 ಭಾಗ ಮಾಡ್ಕೋಬೇಕು ನಾವು. ಎಕ್ಸ್ಟ್ರಾ ಬಿಟ್ಟಿರೋದನ್ನು ಬಿಟ್ಟು 4 ಭಾಗ ಮಾಡ್ಕೋಬೇಕು. ನೋಡಿ, 1 2 3 4 ಭಾಗ. ನಾರ್ಮಲ್ ನೆರಿಗೆಗಳು ಹಿಂಗೆ ಮಾಡಿಬಿಡ್ತೀವಿ ನಾವು. ಅದ್ರ ಬದಲಿಗೆ ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಕೂಲ್ ಯೂನಿಫಾರ್ಮ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಮಾಡಿ ಈ ರೀತಿ ಮಾರ್ಕ್ಗಳನ್ನು ನಾವು ಕರೆಕ್ಟಾಗಿ ಸ್ಟಿಚ್ ಮಾಡ್ತಾ ಹೋದರೆ ನೋಡಿ, ಎರಡನೇ ಮಾರ್ಕು ಎರಡನೇ ಮಾರ್ಕಿಗೂ ಮ್ಯಾಚ್ ಆಯಿತು. ಎರಡನೇ ಮಾರ್ಕಿಗೆ ಹೊಲಿಗೆ ಬಂದಿದೆ, ಇಲ್ಲಿ ಕರೆಕ್ಟಾಗಿ ಮ್ಯಾಚ್ ಆಯಿತು. ಈ ರೀತಿ ಮಾಡಬೇಕು, ಬೇಗನೆ ರೆಡಿ ಆಗುತ್ತೆ. ಬರೀ ನೆರಿಗೆ ಇಟ್ಬಿಟ್ಟು ಆಮೇಲೆ ಹೆಚ್ಚು ಕಮ್ಮಿ ಆಯಿತು ಬಿಚ್ಚೋದು, ಹೀಗೆ ಸ್ಟಿಚ್ ಮಾಡಬೇಕಂತ ಏನಿಲ್ಲ. ನಿಮಗೆ ಹೇಗೆ ಕಂಫರ್ಟಬಲ್ ಅನ್ಸುತ್ತೋ, ನಿಮ್ಗೆ ಹೇಗೆ ಬರುತ್ತೋ ಹಾಗೆ ಸ್ಟಿಚ್ ಮಾಡಿ. ನಾನು ಸ್ಟಿಚಿಂಗ್ ಮಾಡೋದು ಹೀಗೆ ಯೂನಿಫಾರ್ಮ್ನ. ಒಂದು ಸ್ಕರ್ಟು ಸ್ಟಿಚಿಂಗ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಅದು ಫೋನ್ ಕಾಲ್ ಬಂದರೆ ಕಟ್ಟಾಗ್ಬಿಡುತ್ತೆ ವೀಡಿಯೋ, ಅದಕ್ಕೋಸ್ಕರ ಈಗ ಇನ್ನೊಂದು ಸ್ಕರ್ಟು ಸ್ಟಿಚಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಪಾಕೆಟ್ ನೋಡಿಬಿಟ್ಟಿರಲ್ಲ ಆಲ್ರೆಡಿ. ಪಾಕೆಟ್ ಬಂದು ಎರಡು ಸ್ಕರ್ಟ್ಗೆ ಒಟ್ಟಿಗೆ ನಾನು ಸ್ಟಿಚ್ ಮಾಡಿದ್ದೆ. ಈಗ ನೋಡಿ, ಮೊದಲಿಗೆ ಶೋಲ್ಡರ್ ಅಟ್ಯಾಚ್ ಮಾಡ್ಕೋಬೇಕು. ಎರಡೆರಡು ಸ್ಟಿಚ್ ಹಾಕೊಂಡ್ಬಿಡ್ತೀನಿ ನಾನು. ನೀಟಾಗಿ ರಫಿಂಗ್ ಮಾಡ್ಕೋಬೇಕಾಗತ್ತೆ. ಇದಾದ ಮೇಲೆ ಇದು ಎಕ್ಸ್ಟ್ರಾ ಪೀಸ್ ಇರುತ್ತಲ್ವ, ಇದೇ ಥರ ಪೀಸ್ ಇತ್ತು, ಇದೇ ಥರ ಪೀಸ್ ಇಲ್ಲಾಂದರೆ ಬೇರೆ ಥರ ಕೂಡ ಹಾಕೋಬೋದು. ಈ ಥರ ಹಾಕ್ಕೊಂಡು ಇದನ್ನು ಈ ರೀತಿ ಉಲ್ಟಾ ಸೈಡ್ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿಕೊಂಡು ನೀಟಾಗಿ ಅಟ್ಯಾಚ್ ಮಾಡಬೇಕು. ಜಸ್ಟ್ ಟರ್ನಿಂಗ್ ಮಾಡೋದಷ್ಟೇ. ಈ ರೀತಿ ಒಂದೇ ಸಮಕ್ಕೆ ನೀಟಾಗಿ ಸ್ಟಿಚ್ ಹಾಕೋಬೇಕಾಗತ್ತೆ. ಈಗ ಸ್ಟಿಚ್ ಹಾಕೊಂಡಾಯಿತು. ನೆಕ್ಸ್ಟ್ ಕಟಿಂಗ್ ಮಾಡೋಣ. ಒಂದು ಸ್ವಲ್ಪ ರಫಿಂಗ್ ಮಾಡ್ಕೋಬೇಕು, ಜಾಯಿಂಟ್ ಆಗುತ್ತಲ್ವ ಅಲ್ಲಿ. ಇದಾದ ನಂತರ ಈಗ ಒಂದು ಸೈಡಿಂದ ಕಟ್ ಮಾಡ್ಕೊಂಡು ಹೋಗೋಣ. ಕಟ್ಟಿಂಗ್ ಆದ ನಂತರ ಇದನ್ನು ಟರ್ನಿಂಗ್ ಮಾಡಬೇಕಲ್ವ, ನೀಟಾಗಿ ಟರ್ನ್ ಆಗಬೇಕದು. ಅದಕ್ಕೋಸ್ಕರ ನಾವು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟಿಂಗ್ ಮಾಡಬೇಕು. ಕಿನಾರಿ ಹಾಕೋಬೇಕು. ಇನ್ಸೈಡ್ ಪೀಸ್ ಇರುತ್ತಲ್ವ, ಈ ಪೀಸ್ಗೆ ಕಿನಾರಿ ಹಾಕೋಬೇಕು. ಎಕ್ಸ್ಟ್ರಾ ಎಲ್ಲ ಆಮೇಲೆ ಕಟ್ ಮಾಡ್ಕೊಂಡ್ರೆ ಆಯಿತು. ಮುಂಚೆ ಕೂಡ ಕಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಯಾವಾಗ ಕಟ್ ಮಾಡಿಕೊಂಡ್ರೂ ತೊಂದರೆ ಇಲ್ಲ. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಆ ರೀತಿ ಸ್ಟಿಚ್ ಮಾಡಿ. ನಾನು ಯಾವ ಮೆಥಡಲ್ಲಿ ಸ್ಟಿಚಿಂಗ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ಲರೂ ಒಂದು ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಮನೇಲೇ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ 9964094649 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮನೇಲಿ ಕುಳಿತು ಟೈಲರಿಂಗನ್ನು ಕಲಿಬೋದು. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇದೇ ಇರುತ್ತೆ, ಎಲ್ಲ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇದೆ. ಕೆಲವೊಂದು ವೀಡಿಯೋದಲ್ಲಿ ಹೇಳಿರ್ತೀನಿ, ಕೆಲವೊಂದು ವೀಡಿಯೋದಲ್ಲಿ ಹೇಳಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪೇ ಮಾಡಬೇಕಾಗುತ್ತೆ ರೆಗ್ಯುಲರ್ ಬ್ಲೌಸ್ಗೆ 500 ರುಪೀಸ್, ಎಲ್ಲ ಥರದ ಬ್ಲೌಸು ಡ್ರೆಸ್ಗಳಿಗೆ 1000 ರುಪೀಸ್ ಪೇ ಮಾಡಬೇಕಾಗುತ್ತೆ. ಈಗ ಕಿನ್ನರಿ ಹಾಕೊಂಡಾಯ್ತು ನೋಡಿ.
ನೆಕ್ಸ್ಟ್ ಏನು ಮಾಡೋಣ ಅಂದರೆ ಎಕ್ಸ್ಟ್ರಾ 1 ಇಂಚು ಮಾರ್ಜಿನ್ ಬಿಟ್ಟು ಕಟ್ ಮಾಡಿಬಿಡೋಣ. ಈಗ ನೋಡಿ, ಈ ರೀತಿ ನಾವು ಅಟ್ಯಾಚ್ ಮಾಡ್ಕೊಂಡಿರ್ತೀವಲ್ವ, ಎಕ್ಸ್ಟ್ರಾ ಒಂದು ಸಾಕು, ಜಾಸ್ತಿ ಏನು ಬಿಡೋದು ಬೇಡ, 1 ಇಂಚು ಬಿಟ್ಟು ಈ ರೀತಿ ಕಟಿಂಗ್ ಮಾಡ್ಕೊಂಡ್ರೆ ಆಯಿತು. ನೆಕ್ಸ್ಟು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಬೇಕು. ನೆಕ್ಸ್ಟ್ ಇವಾಗ ಸೀದಾ ಮಾಡ್ಕೋಬೇಕು. ಇದನ್ನ ಸೀದಾನ ಕೆಳಗೆ ಉಲ್ಟಾ ಹಾಕೋಬೇಕು. ನೆಕ್ಸ್ಟು ಈ ರೀತಿ ಉಲ್ಟಾ ಹಾಕೊಂಡು ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಈ ರೀತಿ ಹತ್ತತ್ರಕ್ಕೆ ಫೋಲ್ಡ್ ಮಾಡ್ಕೋಬೇಕು. ಒಂದೇ ಸಲ ಪೂರ್ತಿಯಾಗಿ ಫೋಲ್ಡ್ ಮಾಡಿ ಒಂದೇ ಸಮಕ್ಕೆ ಸ್ಟಿಚ್ ಮಾಡ್ತೀನಿ ಅಂದರೆ ಆಗಲ್ಲ, ಫಿನಿಶಿಂಗ್ ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ನಿಧಾನಕ್ಕೆ ಈ ರೀತಿ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಹೋಗಬೇಕು. ಇಲ್ಲಿ ಸ್ವಲ್ಪ ರೌಂಡ್ ಇದೆ ಅಲ್ವಾ, ರೌಂಡ್ ಹತ್ರ ರಿಂಕಲ್ಸ್ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಫೋಲ್ಡಲ್ಲಿ ರಿಂಕಲ್ಸ್ ಮಾಡ್ಕೊಂಡ್ಬಿಡ್ಬೇಕು ನಾವು. ನೋಡಿ, ಬ್ಯಾಕ್ ಸೈಡ್ ಮಾತ್ರ ಈ ರೀತಿ ಬರುತ್ತೆ, ಯಾಕಂದರೆ ಸ್ಟ್ರೈಟ್ ಪೀಸ್ ಅಲ್ವಾ, ಹಾಗಾಗಿ ಈ ಒಂದು ಸಮಸ್ಯೆ ಬರುತ್ತೆ. ನೋಡಿ, ಈ ರೀತಿ ಫ್ರಿಲ್ಗಳನ್ನ ಕೊಟ್ಕೊಂಡು ಫೋಲ್ಡ್ ಮಾಡಿಬಿಡ್ಬೇಕು ಅಷ್ಟೇ. ಎಕ್ಸ್ಟ್ರಾ ಬಂದಾಗ ನೋಡಿ ಈ ರೀತಿ ಫೋಲ್ಡಿಂಗಲ್ಲಿ ಹೋಗ್ಬಿಡುತ್ತೆ, ಕವರ್ ಆಗುತ್ತೆ. ಒಟ್ಟಿನಲ್ಲಿ ಎಳೆ ಎಳೆ ಬಿಟ್ಕೋಬಾರ್ದು, ಆ ರೀತಿ ಲಾಕ್ ಮಾಡಬೇಕಷ್ಟೇ. ಆಮೇಲೆ ಔಟ್ ಸೈಡ್ ನೋಡೋದಕ್ಕೂ ಚೆನ್ನಾಗಿ ಕಾಣಬೇಕು, ಆ ರೀತಿ ಸ್ಟಿಚ್ಚನ್ನು ಹಾಕಬೇಕು. ಒಂದು ಹಾಫ್ ಇಂಚ್ ಗ್ಯಾಪಲ್ಲಿ. ನೆಕ್ಸ್ಟ್ ಈ ಸೈಡ್ ಕೂಡ ಅಷ್ಟೇ, ಈ ರೀತಿ ನೀಟಾಗಿ. ಇಲ್ಲಿ ರಿಂಕಲ್ಸ್ ಎಲ್ಲ ಬರುತ್ತೆ, ಅದಕ್ಕೇನು ಮಾಡೋಕ್ಕಾಗಲ್ಲ, ರಿಂಕಲ್ಸ್ ಬರುತ್ತೆ, ಹೇಗಾದರೂ ಬರಲಿ. ನಮಗೇನು ಅಂದರೆ ಔಟ್ಸೈಡ್ ಫಿನಿಶಿಂಗ್ ನೀಟಾಗಿರ್ಬೇಕು ಅಷ್ಟೇ. ಇದೆಲ್ಲ ಇನ್ಸೈಡು. ಇಲ್ಲಿ ವಿ ಶೇಪ್ ಕೊಟ್ಕೋಬೇಕು ಈ ರೀತಿ. ನೆಕ್ಸ್ಟ್ ಅದೇ ರೀತಿ ಕಂಟಿನ್ಯೂ ಮಾಡಬೇಕು. ನೆಕ್ಸ್ಟ್ ಡ್ರೆಪ್ ಮಾಡಿ ಕಟಿಂಗ್ ಮಾಡಿಬಿಡೋಣ. ಈಗ ಆ ಸೈಡ್ ಈ ಸೈಡ್ ಈ ರೀತಿ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಜಾಸ್ತಿ ಅಗಲ ಏನು ಅವಶ್ಯಕತೆ ಇಲ್ಲ, ದೊಡ್ಡ ಮಕ್ಕಳಿಗಾದರೆ ಅಗಲ ಬರುತ್ತೆ, ಇದು ಚಿಕ್ಕ ಮಗು ಅಲ್ವಾ, 1ನೇ ಕ್ಲಾಸ್ ಮಗು, ಹಾಗಾಗಿ ಜಾಸ್ತಿ ಅಗಲ ಪಟ್ಟಿ ಬರಲ್ಲ, ಶೋಲ್ಡರ್ ಪಟ್ಟಿ. ನೆಕ್ಸ್ಟ್ ಈ ಸೈಡ್ ಕೂಡ ಇದು ಕೂಡ ರೆಡಿ ಆಯಿತು. ಆಮೇಲೆ ಇದನ್ನು ಮಾತ್ರ ಉಲ್ಟಾ ಮಾಡಿಸ್ಬೇಕು. ಅಂದರೆ ಇದು ಸೀದಾ ಇರುತ್ತಲ್ವ, ಸೀದಾನೇ ಫೋಲ್ಡ್ ಮಾಡಬೇಕು. ಯಾಕಂದರೆ ಇದನ್ನು ನಾವು ಪಟ್ಟಿಗೆ ಅಟ್ಯಾಚ್ ಮಾಡ್ತೀವಿ, ಕೆಳಗಡೆ ಸ್ಕರ್ಟಿಗೆ ಅಟ್ಯಾಚ್ ಮಾಡ್ತೀವಲ್ವ, ಅದು ಒಂದು ಸೈಡ್ ಈ ರೀತಿ ಇರಬೇಕು. ಆಮೇಲೆ ಮಿಡ್ಲಲ್ಲಿ ಒಂದು ಮಾರ್ಕು ಮಾಡ್ಕೋಬೇಕು ಕಂಪಲ್ಸರಿ. ಇದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ಸೈಡ್ ಕೂಡ ಸ್ಟಿಚ್ ಮಾಡಬೇಕು. ಓರ್ಲಾಕ್ ಮಿಷಿನ್ ಇದ್ದರೆ ಓರ್ಲಾಕ್ ಕೂಡ ಮಾಡ್ಕೋಬೋದು. ಬಟ್ ನಾನು ಓರ್ಲಾಕ್ ಮಿಷಿನ್ ಇದೆ, ಆದ್ರೂ ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ಗೊತ್ತಾಗಲ್ಲ ನೋಡಿ, ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ಈ ಸೈಡ್ ಕೂಡ ಮಧ್ಯದಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇದು ತಲೆ ದೂರಬೇಕು ನೋಡಿ, ತಲೆ ದೂರುವಷ್ಟು ನೀವು ಕಟ್ಟಿಂಗ್ ಮಾಡ್ಕೋಬೇಕು. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೋಡಿಕೊಂಡು ಆದಷ್ಟು ಕಡಿಮೆನೇ ಕಟ್ ಮಾಡಿ, ತೀರಾ ಜಾಸ್ತಿ ಎಲ್ಲ ಕಟ್ ಮಾಡೋಕೆ ಹೋಗಬೇಡಿ. ತಲೆ ದೂರಬೇಕು ಇದರಲ್ಲಿ. ಇದಾಯಿತಾ. ನೆಕ್ಸ್ಟ್ ಇವಾಗ ಕೆಳಗಡೆ ಇದು ಪಾಕೆಟ್ ಆಲ್ರೆಡಿ ನಾವು ಸ್ಟಿಚಿಂಗ್ ಮಾಡಿದ್ದೀವಿ. ಆ ಸೈಡ್ ಈ ಸೈಡು ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಡೋಣ. ಫೋಲ್ಡ್ ಮಾಡ್ಕೊಳ್ಳಿಲ್ಲ ಅಂದರೂ ಆಗುತ್ತೆ, ಏನು ತೊಂದರೆ ಇಲ್ಲ. ಬಟ್ ಮಾಡ್ಕೊಂಡ್ಬಿಟ್ರೆ ಬೆಟರ್, ಓರ್ಲಾಕ್ ಅವಶ್ಯಕತೆ ಇರೋದಿಲ್ಲ ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ. ನೆಕ್ಸ್ಟ್ ಇವಾಗ 4 ಭಾಗ ಮಾಡ್ಕೋಬೇಕು. ಇದಂತೂ ನಾನು ಆ ಸ್ಕರ್ಟಲ್ಲಿ ತೋರಿಸಿದ್ದೀನಿ. ಈಗ ನಾನು 4 ಭಾಗ ಮಾಡ್ಕೊತೀನಿ. ನೆಕ್ಸ್ಟು ಪಟ್ಟೀಲಿ ಕೂಡ 4 ಭಾಗ ಮಾಡ್ಕೊತೀನಿ. ಇದು ಎಕ್ಸ್ಟ್ರಾ ಬಿಟ್ಟಿದ್ದನ್ನು ಬಿಟ್ಟು, ಇದು ಎಕ್ಸ್ಟ್ರಾ ಬಿಟ್ಟಿರೋದು ನಾನು ಬಟ್ಟೆನ ಈ ರೀತಿ 4 ಭಾಗ ಮಾಡ್ಕೋಬೇಕು. ಕೆಳಗಡೆಯಿಂದ ಪಟ್ಟಿ ಕೆಳಗಡೆ ಇರಲಿ. ಆಮೇಲೆ ಇದು ಸ್ಕರ್ಟ್ ಸೀದಾ ಇರಬೇಕು. ಸ್ಟಾರ್ಟಿಂಗಿಂದ ನನಗೆ ಅಲ್ಲಿ ತೋರ್ಸೋಕ್ಕಾಗಿರಲಿಲ್ಲ ನೋಡಿ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಈ ಮಾರ್ಕನ್ನು ಈ ಮಾರ್ಕಿಗೆ ಕೂರಿಸ್ಬೇಕು. ಇದರಲ್ಲಿ ಎಷ್ಟು ನೆರಿಗೆಗಳು ಬರುತ್ತೋ ಅಷ್ಟು. ನಾರ್ಮಲ್ ನೆರಿಗೆ ಕೂಡ ಇಡ್ಬೋದು. ಇದು ನಾರ್ಮಲ್ ನೆರಿಗೆ ಸ್ಟಿಚ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ತೀನಿ ನೋಡಿ. ನಾರ್ಮಲ್ ನೆರಿಗೆಗಳು ಕೂಡ ಸ್ಟಿಚ್ ಮಾಡ್ಬೋದು. ನಿಮಗೆ ಹೇಗೆ ಕಂಫರ್ಟಬಲ್ ಅನ್ಸುತ್ತೋ ಹಾಗೆ. ಇದೇ ಥರ ಸ್ಟಿಚ್ ಮಾಡಬೇಕಂತ ಏನಿಲ್ಲ, ಒಟ್ಟಿನಲ್ಲಿ ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಅಷ್ಟೇ. ಈ ರೀತಿ ನೀಟಾಗಿ ಮಾರ್ಕಿಗೆ ಕರೆಕ್ಟಾಗಿ ಕೂರಿಸ್ಬೇಕು.
ನೆರಿಗೆ ಎಲ್ಲ ಸ್ಟಿಚಿಂಗ್ ಮಾಡಿ ಆದಮೇಲೆ ಪಟ್ಟಿ ಅಟ್ಯಾಚ್ ಮಾಡಬೇಕು. ಪಟ್ಟಿ ಅಟ್ಯಾಚ್ ಮಾಡಿದ ನಂತರ ಹುಕ್ಸ್ ಹಾಕೋಬೇಕು. ಹುಕ್ಸ್ ಹಾಕ್ಕೊಂಡು ಆಮೇಲೆ ತಿರ್ಗಾ ಇನ್ನೊಂದು ಫೋಲ್ಡ್ ಮಾಡಬೇಕಾಗತ್ತೆ. ಫೋನ್ ಕಾಲ್ ಬಂದು ನಿಮಗೆ ಕರೆಕ್ಟಾಗಿ ತೋರ್ಸೋದಕ್ಕಾಗಲಿಲ್ಲ. ಇದಂತೂ ಎಲ್ರಿಗೂ ಗೊತ್ತಾಗುತ್ತೆ ನೋಡಿದ್ರೇ. ನೋಡಿ, ಸಿಂಗಲ್ ಪಟ್ಟಿ ಅಟ್ಯಾಚ್ ಮಾಡಿದ ನಂತರನೇ ಹುಕ್ಸ್ ಹಾಕ್ಕೋಬೇಕು. ಅದಾದಮೇಲೆ ಇನ್ನೊಂದು ಫೋಲ್ಡ್ ಮಾಡ್ಕೋಬೇಕು. ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಹುಕ್ಸನ್ನು ಹಾಕಬೇಕಾಗತ್ತೆ. ಅದಾದ ನಂತರ ಫೋಲ್ಡ್ ಮಾಡಿ ಒಂದು ಸ್ಟಿಚಿಂಗ್ ಹಾಕಿ ಲೂಫ್ಗಳನ್ನು ಅಟ್ಯಾಚ್ ಮಾಡಬೇಕು. ಆಮೇಲೆ ಫ್ರಂಟ್ ಪಾರ್ಟ್ ರೆಡಿ ಮಾಡಿ ಇರ್ತೀವಲ್ವ, ಫ್ರಂಟ್ ಪಾರ್ಟನ್ನು ಲಾಸ್ಟಲ್ಲಿ ಅಟ್ಯಾಚ್ ಮಾಡಬೇಕಾಗುತ್ತೆ. ಹೀಗೆ ಅಟ್ಯಾಚ್ ಮಾಡಬೇಕಂತೇನಿಲ್ಲ, ನಿಮಗೆ ಹೇಗೆ ಕಂಫರ್ಟಬಲ್ ಅನಿಸುತ್ತೋ ಹಾಗೆ ಅಟ್ಯಾಚ್ ಮಾಡಿ. ನಾನು ಯಾವ ರೀತಿ ಸ್ಟಿಚಿಂಗ್ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ನೀವು ಕೂಡ ಮನೇಲೇ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ 9964094649 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮನೇಲೇ ಕುಳಿತು ಟೈಲರಿಂಗನ್ನು ಕಲಿಬೋದು. ಬರೀ ಬ್ಲೌಸ್ ಫಾರ್ಮುಲಾಗೆ 500 ರುಪೀಸ್, ಎಲ್ಲ ಥರದ ಬ್ಲೌಸು ಡ್ರೆಸ್ಸು ಫಾರ್ಮುಲಾಗೆ 1000 ರುಪೀಸ್ ಪೇ ಮಾಡಬೇಕಾಗುತ್ತೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.